ನೋಡಿ, ನಾವು ಈ kodialguttu ಮನೆಯಲ್ಲಿ ವಾಸ ಮಾಡ್ತಾ ಇದ್ವಿ. ಮತ್ತೆ ನಮ್ದು ಆರ್ಗನೈಸೇಷನ್ಸ್ ಇದೆ, ಇಂಟ್ಯಾಕ್ಟ್. ಮತ್ತೆ ಇದು ಇಲ್ಲಿ ಸುಮಾರು ಜನ ಹೊರಗಡೆಯಿಂದ ಬರ್ತಾರೆ, ಟೂರಿಸ್ಟ್ಗಳು ಮತ್ತೆ ಆಫಿಷಿಯಲ್ಸ್ಗಳು ವಿಸಿಟ್ ಮಾಡ್ತಾರೆ. ಸೊ ಈ ಮನೆ ಮುಂದೆ ಈ drainage just before rainy season ಇವರು ಕಟ್ಟಿದ್ರು. ಕಟ್ಟಬೇಕಾದ್ರೆ ಚೆನ್ನಾಗಿ ತೋರ್ಸಿದ್ರು, ಆಗ್ತಾ ಇದೆ. ಬಟ್ ನಾವು ಈ ಕಡೆ ಈ ಪೋರ್ಷನ್ ಇಲ್ಲಿ ತನಕ ಫ್ಲೋ ಆಗ್ತಾ ಇದೆ, ಆಮೇಲೆ ಫ್ಲೋ ಆಗಲ್ಲ. ಮತ್ತೆ ನೋಡಿದ್ರೆ even my drinkingwater pipe drainage ಒಳಗಡೆ ಇದೆ. <laughs> ಸೊ ಅದೇ ನೀರ್ ನಾವು ಕುಡಿತಾ ಇದೀವಿ ಡ್ರೈನೇಜ್. ಮತ್ತೆ ಇದು ಸ್ವಲ್ಪ ಜೋರಾಗಿ ಮಳೆ ಬಂದ್ರೆ ಇದು ಓವರ್ಫ್ಲೋ ಆಗುತ್ತೆ. ಮತ್ತೆ ನಮ್ಮ ಮನೆಗೆ ಇದರಿಂದ ರಸ್ತೆಯಿಂದ ಸೇಮ್ ಲೆವೆಲ್ ಇದೆ, ಅದರಿಂದ ನೀರ್ ಮಳೆ ಹೊರಗಡೆ ಬರುತ್ತೆ. ಮತ್ತೆ ಗಲೀಜ್ ಎಲ್ಲ ದೂರ ದೂರಿಂದ ಪ್ಲಾಸ್ಟಿಕ್ ಬಾಟಲ್ ಇದು ಅದು ಬಂದ್ಬಿಟ್ಟು ಇಲ್ಲಿ ಕಲೆಕ್ಟ್ ಆಗುತ್ತೆ. ಇದ್ರ ಬಗ್ಗೆ ನಾವು ಕಂಪ್ಲೇಂಟ್ ಮಾಡಿದೀವಿ, ಫೋಟೋಗ್ರಾಫ್ಸ್ ತಗೊಂಡು ಕಾರ್ಪೊರೇಷನ್ ಆಫೀಸ್ಗೆ ಕೊಟ್ಟಿದ್ದೀವಿ. ಬಟ್ ಯಾವುದೋ ಏನು ಉಪಯೋಗ ಆಗಿಲ್ಲ. ಅವಾಗ ಅವಾಗ ಯಾರೋ ಬರ್ತಾರೆ, ನೋಡ್ತಾರೆ, ನೋಡಿ ಹೋಗ್ತಾರೆ. ಬಟ್ ಏನೋ ಸೊಲ್ಯೂಷನ್ ನಮ್ಗೆ ಏನೋ ಬರ್ಲಿಲ್ಲ. ಈ ವರ್ಷ ಮಳೆ ಜಾಸ್ತಿ, ಸೊ ನಾವು 3 ಸತಿ ಮನೆ ಒಳಗಡೆ ನೀರು ಹೋಗಿದ್ವಿ. ಸುಮಾರು ಸತಿ ಕಂಪ್ಲೇಂಟ್ ಮಾಡಿದ್ರೆ ಇದು ಒಂದು ಬಾರ್ಡರಿಂಗ್ ಲೈನ್, ಈ ಕಡೆ ಒಬ್ರು ಕಾರ್ಪೊರೇಟರ್, ಆ ಕಡೆ. ಸೊ ಇವ್ರದ್ದು ಇಶ್ಯೂಸ್ಗಳು ಅವರು ಸ್ಪಂದಿಸಲ್ಲ, ಎರಡು ಇಬ್ರು ಜೊತೆಗೆ ಬರಲ್ಲ. ಸೊ ಅದರಿಂದ ಸೊಲ್ಯೂಷನ್ ನಮ್ಗೆ ಏನೋ ಬರ್ತಾನೆ ಇಲ್ಲ. ಇದು ಒಂದ್ಸತಿ ಬಂದಿದ್ರು, ನಿಮ್ಗೆ ಚಪ್ಪಡಿ ತಗೊಂಡು ಕ್ಲೀನ್ ಮಾಡ್ತೀವಿ. ನಾವು ಹೇಳಿದ್ವಿ ಇದು ಹೊಸದಾಗಿ ಆಗಿದೆ, ಇದ್ರ ಕೆಳಗಡೆ ಏನೋ ಗಲೀಜಿಲ್ಲ, ಆಗಿದ್ರೆ ಸ್ವಲ್ಪ ಮಣ್ಣು ಇರುತ್ತೆ, ಯಾಕೆಂದ್ರೆ ಇಲ್ಲಿ ಅಲ್ಲಿಂದ ಮಣ್ಣು ಬಂದ್ಬಿಟ್ಟು ಇಲ್ಲಿ ಕಲೆಕ್ಟ್ ಆಗುತ್ತೆ. ಅದು ಬಿಟ್ರೆ ಗಲೀಜೇನೂ ಇಲ್ಲ. ಸೊ ಬೇಕಾದ್ರೆ ಆ ಕಡೆ ತೆಗೆದ್ಬಿಟ್ಟು ಲೇಬಲ್ ಸರಿ ಮಾಡ್ಲಿ ಅಥವಾ ಕ್ಲೀನ್ ಮಾಡ್ಲಿ, ಅದು ಮಾಡ್ಬೇಕು.
ಇದು ನಮ್ಮ kodialguttu ರಸ್ತೆ. ಇಲ್ಲಿ ಇತ್ತೀಚೆಗೆ 3 ತಿಂಗಳ ಮೊದಲು ಈ ಒಂದು ಚರಂಡಿಯನ್ನು ನಿರ್ಮಿಸಿದ್ದಾರೆ ಸುಮಾರು 5 ಲಕ್ಷ ರೂಪಾಯಿಯಲ್ಲಿ. ಆದರೆ ಈ ಚರಂಡಿಯ ಒಂದು ಅಂದಾಜು ಪಟ್ಟಿ ಮಾಡುವಾಗ ಈಗಾಗಲೇ ಇರುವ ಚರಂಡಿಯ ಲೆವೆಲ್ ನೋಡಿ ಈ ಚರಂಡಿಗೆ ಅದಕ್ಕೆ ಅಂದಾಜು ಪಟ್ಟಿ ಮಾಡಬೇಕಿತ್ತು, ಅದರ ನಕ್ಷೆ ತಯಾರಿಸಬೇಕಿತ್ತು. ಆದರೆ ನಮ್ಮ ಮಂಗಳೂರು ಮಹಾನಗರ ಪಾಲಿಕೆಯಲ್ಲಿ ಇಂಟರ್ನ್ಯಾಷನಲ್ ಕ್ವಾಲಿಟಿಯ ಇಂಜಿನಿಯರ್ಗಳು ಇರುವುದರಿಂದ ಆಫೀಸ್ನಲ್ಲೇ ಕೂತು ಇಷ್ಟು ಉದ್ದ ಇಷ್ಟು ಅಗಲ ಹೇಳಿ ಅಂದಾಜು ಪಟ್ಟಿ ತಯಾರಿಸಿರುವುದರಿಂದ ಈಗ ಒಂದು ದೊಡ್ಡ ಸಮಸ್ಯೆ. ಇದು ಕೆಳಗೆ ಇದೆ, ಮೊದಲಿದ್ದ ಚರಂಡಿ ಮೇಲೆ ಇದೆ. ಆ ಲೆವೆಲಿಗೆ ಇದರಲ್ಲಿ ನೀರು ತುಂಬಿದ್ರೆ ಮಾತ್ರ ಈ ಚರಂಡಿಯಲ್ಲಿ ನೀರು ಹರಿತದೆ, ಇಲ್ಲದಿದ್ರೆ ಇಲ್ಲ.
ಇನ್ನೊಂದೆಂತ ಹೇಳಿದ್ರೆ, ಇಲ್ಲಿಯೇ ಕುಡಿಯುವ ನೀರಿನ ಪೈಪ್ ಇದೆ. ಮಳೆ ಬಂದಾಗ ಆ ಪೈಪು ಈ ಚರಂಡಿ ಒಳಗೆ ತುಂಬಿ ಹೋಗ್ತದೆ. ಯಾವ ಯಾವ ರೀತಿಯಲ್ಲಿ ನಮ್ಮ ಮಂಗಳೂರು ಮಹಾನಗರ ಪಾಲಿಕೆ ಕೆಲಸ ಮಾಡಿಸ್ತಾರೆ ಹೇಳುವಂಥದ್ದು. ಸ್ವಲ್ಪ ಮಣ್ಣು ತೆಗೆದ್ರು, ಆಗ ಹೇಳಿದ್ರು ಅವರು, ಅದು ಲೆವೆಲ್ ಹೈಟ್ ಇದೆ, ಇದು ಲೆವೆಲ್ ಕೆಳಗೆ ಇದೆ, ಇನ್ನು ಇದಕ್ಕೆ ಕಾಂಕ್ರೀಟ್ ಹಾಕಿ ಆ ಲೆವೆಲಿಗೆ ಮಾಡ್ತೇವೆ ಹೇಳಿ. ಆಗ ಈ ಚರಂಡಿಯ ಆಳ ಕಡಿಮೆ ಆಗ್ತದೆ. ಈ ರೀತಿಯಾಗಿರುವಂತಹ ಪರಿಸ್ಥಿತಿ ಈ ಮನೆಯಲ್ಲಿರುವವರಿಗೆ. ಇನ್ನು ಮಳೆಗಾಲ ಮುಗೀತು, ಸೊಳ್ಳೆ ಕಾಟ. ಇದೊಂದು ಮಂಗಳೂರು ಮಹಾನಗರ ಪಾಲಿಕೆಯಿಂದ ಹೊಸ ಸೊಳ್ಳೆ ಉತ್ಪಾದನಾ ಕೇಂದ್ರ ತಯಾರಾಗ್ತಾ ಇದೆ.